ನಮ್ಮ ದೇಶದಲ್ಲಿ ಫೋನ್ ಬಳಕೆ ಮಾಡುವ ವಿಧಾನವನ್ನು ಸಂಪೂರ್ಣ ಬದಲಿಸಿದ ಕಂಪನಿ ಅಂದ್ರೆ ಏರ್ಟೆಲ್. ಇದರ ಹಿಂದೆ ಒಬ್ಬ ಸಾಮಾನ್ಯ ಮನುಷ್ಯನ ಕನಸು ಇದೆ. ಅವರ ಹೆಸರೇ ಸುನಿಲ್ ಭಾರತಿ ಮಿತ್ತಲ್. ಪಂಜಾಬ್ನಲ್ಲಿ ಸಾಮಾನ್ಯ ವ್ಯಾಪಾರಿ ಮನೆಯವರಾಗಿ ಹುಟ್ಟಿದರು. ಚಿಕ್ಕಂದಿನಿಂದಲೇ ವ್ಯಾಪಾರ ಮಾಡ್ಬೇಕು ಅನ್ನೋ ಆಸೆ ಇಟ್ಟುಕೊಂಡಿದ್ದರು. ಕೇವಲ ಹದಿನೆಂಟರ ವಯಸ್ಸಿನಲ್ಲಿ ತನ್ನದೇ ವ್ಯಾಪಾರ ಶುರು ಮಾಡಿದರು. ಮೊದಲು ಸೈಕಲ್ ಪಾರ್ಟ್ಸ್ ಮಾರುತ್ತಿದ್ದರು. ಆದರೆ ಹೊಸ ತಂತ್ರಜ್ಞಾನದಲ್ಲೇ ಭವಿಷ್ಯ ಇದೆ ಅನ್ನೋದನ್ನ ಬೇಗ ಅರ್ಥ ಮಾಡಿಕೊಂಡರು. ಒಂದು ಸಾವಿರದ ಒಂಬೈನೂರ ಎಂಬತ್ತರ ಹೊತ್ತಿಗೆ ಹಳೆಯ ತಿರುಗಿಸೋ ಫೋನ್ಗಳ ಬದಲು ಪುಷ್ ಬಟನ್ ಫೋನ್ ಭಾರತಕ್ಕೆ ತಂದವರೇ ಇವರು. ಜನ ಅದನ್ನು ನೋಡಿ ತುಂಬಾ ಖುಷಿಪಟ್ಟರು. ಆದರೆ ಮಿತ್ತಲ್ ಅವರ ಕನಸು ಅಷ್ಟರಲ್ಲಿ ನಿಂತಿರಲಿಲ್ಲ. ಜನರ ಕೈಗೆ ಮೊಬೈಲ್ ಫೋನ್ ತಲುಪಿಸಬೇಕು ಅನ್ನೋ ಆಸೆ ಇತ್ತು. ಎರಡು ಸಾವಿರದ ಹೊತ್ತಿಗೆ ಎಕ್ಸ್ಪ್ರೆಸ್ ಯುವರ್ಸೆಲ್ಫ್ ಅನ್ನೋ ಜಾಹೀರಾತು ಮತ್ತು ಹಾಡಿನಿಂದ ಏರ್ಟೆಲ್ ಎಲ್ಲರ ಮನ ಗೆದ್ದಿತು. ಹಳ್ಳಿಯಲ್ಲೂ ಜನ ಏರ್ಟೆಲ್ ಸಿಗ್ನಲ್ ಗಟ್ಟಿ ಇದೆ ಅಂತ ಹೇಳೋ ಮಟ್ಟಿಗೆ ಬೆಳೆದಿತ್ತು. ನಂತರ ಇಂಟರ್ನೆಟ್ ಕಾಲ ಬಂತು. ಮೊದಲು ತ್ರೀ ಜಿ, ನಂತರ ಫೋರ್ ಜಿ, ಈಗ ಫೈವ್ ಜಿ ತಂದು ಏರ್ಟೆಲ್ ಜನರಿಗೆ ವೇಗದ ಇಂಟರ್ನೆಟ್ ಕೊಟ್ಟಿತು. ಎರಡು ಸಾವಿರದ ಹದಿನಾರರಲ್ಲಿ ಭಾರತದಲ್ಲಿ ಮೊದಲ ಫೋರ್ ಜಿ ಸೇವೆ ಶುರು ಮಾಡಿದ ಕಂಪನಿ ಏರ್ಟೆಲ್ ಅಂದ್ರೆ ತಪ್ಪಾಗೋದಿಲ್ಲ. ಹಳ್ಳಿ ಹೊಲದಲ್ಲಿರಲಿ, ರೈಲು ಹಾದಿಯ ಪಕ್ಕದಲ್ಲಿರಲಿ, ದೊಡ್ಡ ನಗರದಲ್ಲಿರಲಿ, ಎಲ್ಲೆಡೆ ಏರ್ಟೆಲ್ ಸಿಗ್ನಲ್ ಗಟ್ಟಿ ಇದೆ ಅಂದ್ರೆ ಜನರ ನಂಬಿಕೆ. ಆದ್ರೆ ಇದೇ ಸಮಯದಲ್ಲಿ ಹೊಸ ಸ್ಪರ್ಧಿ ಜಿಯೋ ಬಂದಿತು. ಜಿಯೋ ಉಚಿತ ಡೇಟಾ, ಕಡಿಮೆ ದರದ ಪ್ಲಾನ್ಗಳ ಮೂಲಕ ಜನಮನ ಗೆದ್ದಿತು. ಹಳ್ಳಿಯವರಿಂದಲೂ ನಗರದಲ್ಲಿಯವರಿಂದಲೂ ಎಲ್ಲೆಡೆ ಜನ ಜಿಯೋ ಸಿಮ್ ತೆಗೆದುಕೊಂಡರು. ಅನೇಕ ಹಳೆಯ ಕಂಪನಿಗಳು ಮುಚ್ಚಿಬಿಟ್ಟವು. ಏರ್ಟೆಲ್, ವಡಾಫೋನ್, ಐಡಿಯಾ, ಬಿಎಸ್ಎನ್ಎಲ್ ಮಾತ್ರ ಉಳಿದವು. ವಡಾಫೋನ್ ಮತ್ತು ಐಡಿಯಾ ಸೇರಿ ವಿಐ ಆಯಿತು. ಆದರೆ ನೆಟ್ವರ್ಕ್ ಸಮಸ್ಯೆಯಿಂದ ಜನ ಹೆಚ್ಚು ಮೆಚ್ಚಲಿಲ್ಲ. ಬಿಎಸ್ಎನ್ಎಲ್ ಸರ್ಕಾರಿ ಕಂಪನಿ ಆದ್ದರಿಂದ ನಿಧಾನವಾಗಿ ಬೆಳೆದಿತು. ಆದರೆ ಏರ್ಟೆಲ್ ಮಾತ್ರ ತನ್ನ ಗುಣಮಟ್ಟದ ಜಾಲ, ಸ್ಪಷ್ಟ ಸಿಗ್ನಲ್ ಮತ್ತು ಉತ್ತಮ ಸೇವೆಯಿಂದ ಜನರ ವಿಶ್ವಾಸ ಉಳಿಸಿಕೊಂಡಿತು. ಇಂದು ಜಿಯೋ ಮತ್ತು ಏರ್ಟೆಲ್ ಇವೆರಡೂ ದೊಡ್ಡ ಸ್ಪರ್ಧಿಗಳು. ಜಿಯೋ ಕಡಿಮೆ ದರದಲ್ಲಿ ಪ್ಲಾನ್ ಕೊಡ್ತಿದೆ. ಆದರೆ ಏರ್ಟೆಲ್ ತನ್ನ ನೆಟ್ವರ್ಕ್ ಗಟ್ಟಿತನ ಮತ್ತು ವಿಶ್ವಾಸಾರ್ಹತೆ ಮೂಲಕ ಜನರ ಮನ ಗೆದ್ದಿದೆ. ಇಂದಿನ ಏರ್ಟೆಲ್ ಕೇವಲ ಫೋನ್ ಕಂಪನಿ ಅಲ್ಲ. ಏರ್ಟೆಲ್ ಪೇಮೆಂಟ್ಸ್ ಬ್ಯಾಂಕ್ ಮೂಲಕ ಹಳ್ಳಿಯವರಿಗೂ ಹಣ ಕಳುಹಿಸೋದು ಸುಲಭವಾಗಿದೆ. ಏರ್ಟೆಲ್ ಎಕ್ಸ್ಟ್ರೀಮ್ ಫೈಬರ್ ಮೂಲಕ ನಗರಗಳಲ್ಲಿ ವೇಗದ ಇಂಟರ್ನೆಟ್ ಕೊಡುತ್ತಿದೆ. ಏರ್ಟೆಲ್ ಡಿಟಿಎಚ್ ಮೂಲಕ ಮನೆ ಮನೆಗೆ ಮನರಂಜನೆ ತಲುಪಿಸುತ್ತಿದೆ. ಅಷ್ಟೇ ಅಲ್ಲ, ದೊಡ್ಡ ಕಂಪನಿಗಳಿಗೆ internet, data centre, cyber security ಸೇವೆ ಕೊಡ್ತಿದೆ. ಭಾರತದೆಲ್ಲೆಡೆ ಒಂದು ಪಾಯಿಂಟ್ ಎಂಟು ಲಕ್ಷಕ್ಕೂ ಹೆಚ್ಚು ಟವರ್ ಹಾಕಿ ತೊಂಬತ್ತೈದು ಶೇಕಡ ಜನರಿಗೆ ಜಾಲ ತಲುಪಿಸಿದೆ. ಕೇವಲ ಭಾರತದಲ್ಲೇ ಅಲ್ಲ, ಆಫ್ರಿಕಾ ಸೇರಿದಂತೆ ಹಲವು ದೇಶಗಳಲ್ಲಿ ಸೇವೆ ನೀಡುತ್ತಿದೆ. ಒಟ್ಟು ಮೂವತ್ತು ಕೋಟಿಗೂ ಹೆಚ್ಚು ಗ್ರಾಹಕರನ್ನ ಹೊಂದಿರುವ ಏರ್ಟೆಲ್ ಜಗತ್ತಿನ ಅತಿ ದೊಡ್ಡ ಟೆಲಿಕಾಂ ಕಂಪನಿಗಳಲ್ಲಿ ಒಂದಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಏರ್ಟೆಲ್ ಫೋನ್ ಮಾತ್ರವಲ್ಲ, ಕೃಷಿ, ಶಿಕ್ಷಣ, ಆರೋಗ್ಯ, ವ್ಯಾಪಾರ ಎಲ್ಲದರಲ್ಲೂ ಸಹಾಯ ಮಾಡ್ತಿದೆ.
ರೈತರಿಗೆ ಬೆಳೆ ಮಾಹಿತಿ, ವಿದ್ಯಾರ್ಥಿಗಳಿಗೆ ಆನ್ಲೈನ್ ಪಾಠ, ರೋಗಿಗಳಿಗೆ ದೂರ ಚಿಕಿತ್ಸೆ, ವ್ಯಾಪಾರಿಗಳಿಗೆ ಡಿಜಿಟಲ್ ಪೇಮೆಂಟ್, ಇವೆಲ್ಲದರ ಮೂಲಕ ಏರ್ಟೆಲ್ ಹಳ್ಳಿ, ನಗರ ಎಲ್ಲರ ಜೀವನ ಬದಲಿಸುತ್ತಿದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯ ಕನಸು, ಶ್ರಮ ಮತ್ತು ದೃಢ ನಂಬಿಕೆ ಇಂದಿಗೆ ಕೋಟಿ ಜನರ ಜೀವನ ಬದಲಿಸಿದೆ. ಸುನಿಲ್ ಮಿತ್ತಲ್ರ ಚಿಕ್ಕ ಕನಸು ಇಂದಿಗೆ ಕೋಟಿ ಜನರ ಕನಸುಗಳಿಗೆ ಬೆಳಕು ತರುತ್ತಿದೆ. ಏರ್ಟೆಲ್ ನಮ್ಮನ್ನು ಹತ್ತಿರ ತರುವ ಸೇತುವೆ.